ಎಲ್ರಿಗೂ ನಮಸ್ಕಾರ. ಕರ್ಮಗುರು ಇನ್ಫೋಟೈನ್ಮೆಂಟ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಶ್ರೀಮದ್ ಭಗವದ್ಗೀತಾ ಕಥಾಮಾಲಿಕೆಯ ಈ ವಾರದ ಸಂಚಿಕೆಯನ್ನು ನಿಮ್ಮ ಮುಂದಿಟ್ಟಿದ್ದೇವೆ. ಶ್ರೀ ಸತ್ಯನಾರಾಯಣ ಭಟ್ಟಿಯವರು ತುಂಬಾ ಅದ್ಭುತವಾಗಿ ಶ್ಲೋಕಗಳು ಮತ್ತು ಅದರ ತಾತ್ಪರ್ಯಗಳನ್ನು ವಿವರಿಸುತ್ತಿದ್ದಾರೆ. ನಮ್ಮ ಈ ವಿಡಿಯೋಸ್ಗಳು ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ನಿಮ್ಮೆಲ್ಲ ಆಪ್ತರಿಗೆ ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ ಕರ್ಮಗುರು ಇನ್ಫೋಟೈನ್ಮೆಂಟ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮೆಲ್ಲ ಅಪ್ಡೇಟ್ಗಳಿಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದೀಗ ನಿಮ್ಮ ಮುಂದೆ ಶ್ರೀಮದ್ ಭಗವದ್ಗೀತಾ ಕಥಾಮಾಲಿಕೆಯ ಈ ವಾರದ ಸಂಚಿಕೆ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪಾರ್ಥಾಯ ಪ್ರತಿಬೋಧಿತಾಂ ಭಗವತಾ ನಾರಾಯಣೇನ ಸ್ವಯಂ ವ್ಯಾಸೇನ ಗ್ರಥಿತಾಂ ಪುರಾಣಮುನಿನಾ ಮಧ್ಯೆ ಮಹಾಭಾರತಂ ಅದ್ವೈತಾಮೃತವರ್ಷಿಣೀಂ ಭಗವತೀಮಷ್ಟಾದಶಾಧ್ಯಾಯಿನೀಂ ಅಂಬ ತ್ವಾಮನುಸಂದದಾಮಿ ಭಗವದ್ ಗೀತೆ ಭವದ್ವೇಷಿಣೀಂ. ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಯತ್ಕೃಪಾತಮಹಂ ವಂದೇ ಪರಮಾನಂದಮಾಧವಂ. ಮೂರನೇ ಅಧ್ಯಾಯದ ವ್ಯವಸ್ಥೆಯಲ್ಲಿ ಕರ್ಮಯೋಗ, ಕರ್ಮಗಳನ್ನು ಹೇಗೆ ನಡೆಸಬೇಕು, ಭಗವಂತನ ಉದ್ದೇಶವನ್ನು ಅಥವಾ ಭಗವಂತ ನಮಗೆ ಈ ಒಂದು ಭೂಮಿಗೆ ಯಾವ ಉದ್ದೇಶಕ್ಕೆ ಕಳಿಸಿದ್ದಾನೆ ಅಂತ ಕೇಳಿದ್ರೆ ಕರ್ಮವನ್ನು ನಡೆಸಿಕೊಂಡು ಹೋಗು, ಆ ಉದ್ದೇಶವನ್ನೇ ಎದುರಿಟ್ಟುಕೊಂಡು ಪಾಪ ಕ್ಷಯ ಆಗಬೇಕು, ಜೀವನದಲ್ಲಿ ಪಾಪಕ್ಷಯ ಆಗಬೇಕು. ಪಾಪಕ್ಷಯ ಆಗಬೇಕಿದ್ರೆ ಕರ್ಮ ಅಂತ ಹೇಳುವಂತಹ, ಅಂದರೆ ಪ್ರತಿಯೊಂದು ಜೀವಿ ಜನಿಸಿದ ಮೇಲೆ ಒಂದೊಂದು ಕರ್ಮಗಳನ್ನು ನಡೆಸಿಕೊಂಡು ಬರ್ತದೆ. ಆ ನಡೆಸಿಕೊಂಡು ಬಂದಂತಹ ಕರ್ಮದ ಸದುದ್ದೇಶ ಸತ್ಪುಣ್ಯದಿಂದ ಭವಿಷ್ಯತ್ತಿನ ಇನ್ನೊಂದು ಜೀವಿತದಲ್ಲಿ ಒಳ್ಳೆಯ ಒಂದು ಯೋನಿಯಲ್ಲಿ ಹುಟ್ಟುತ್ತದೆ ಅಂತ ಹೇಳಿ ಕೃಷ್ಣ ಅರ್ಜುನನಿಗೆ ಉಪದೇಶ ಮಾಡ್ತಾನೆ. ಯಜ್ಞಾರ್ಥಾತ್ ಕರ್ಮಣೋನ್ಯತ್ರ ಲೋಕೋಜಂ ಕರ್ಮ ಬಂಧನಃ ತದರ್ಥಂ ಕರ್ಮ ಕೌಂತೇಯ ಮುಕ್ತಸಂಗಃ ಸಮಾಚರ. ಕರ್ಮ ಅಂತ ಹೇಳುವಂಥದ್ದು ಯಜ್ಞ ಅರ್ಥ ಅಂತ ಹೇಳುವಂತಹ ಒಂದು ವ್ಯವಸ್ಥೆ. ಅಂದ್ರೆ ಯಜ್ಞ ಅಂತ ಹೇಳಿದ್ರೆ ಅದರಲ್ಲಿ ಅನೇಕ ರೀತಿಯಾದ ಯಜ್ಞ ಉಂಟು. ಹೋಮ ಮಾಡುವುದೇ ಯಜ್ಞ ಅಲ್ಲ, ಅದರಲ್ಲಿ ಜ್ಞಾನ ಯಜ್ಞ. ಅಂತಹ ಸ್ಥಿತಿಯಲ್ಲಿ ಜ್ಞಾನಯಜ್ಞ ಮತ್ತು ಕರ್ಮಯಜ್ಞ ಅಂತ ಹೇಳುವಂತಹ ರೀತಿಯಲ್ಲಿ ಎರಡು ಉಂಟು. ಅಂತಹ ಸ್ಥಿತಿಯಲ್ಲಿ ಒಂದು ಕರ್ಮ ಅಂತ ಹೇಳುವಂಥದ್ದು ಹೇಗೆ ಇರಬೇಕು, ಯಜ್ಞದಲ್ಲಿ ಯಾವ ಶ್ರದ್ಧಾ ಭಕ್ತಿಯಿಂದ ಮನುಷ್ಯ ಕರ್ಮವನ್ನು ನಡೆಸಿಕೊಂಡು ಬರ್ತಾನೋ ಅದೇ ರೀತಿಯಾಗಿ, ಅಂದ್ರೆ ಒಂದು ಕರ್ಮದಲ್ಲಿ ವ್ಯತ್ಯಾಸ ಆದರೆ ಭಗವಂತನ ಶಾಪವನ್ನು ನಾವು ಪಡಿತೇವೆ ಅಂತ ಹೇಳಿ ಯಜ್ಞದಲ್ಲಿ ನಾವು ತುಂಬಾ ನಿಧಾನವಾಗಿ ಶ್ರದ್ಧೆಯಿಂದ ಮಾಡ್ತೇವೆ. ಅದೇ ರೀತಿಯಾಗಿ ನೀನು ಕರ್ಮವನ್ನು ನಡೆಸಿಕೊಂಡು ಬಾ.
ವಿಷ್ಣುವಿನ ಸಂಕಲ್ಪದಲ್ಲಿ ಮಾಡುವಂತಹ ಯಜ್ಞ, ಜ್ಞಾನ, ಕರ್ಮ ಇದೆಲ್ಲ ಒಂದೇ ರೀತಿಯಾದ ಭಗವಂತನ ವ್ಯವಸ್ಥೆಯಲ್ಲಿ ಯಜ್ಞ ಅಥವಾ ಜ್ಞಾನ ಅಥವಾ ಕರ್ಮಗಳು ಆ ವ್ಯವಸ್ಥೆಯಲ್ಲಿ ಸುತ್ತು ಬರ್ತಾ ಇರ್ತದೆ. ಅದು ಭಗವಂತನಿಗೆ ಪ್ರೀತಿಯಾದರೆ ಮಾತ್ರ ಅನುಗ್ರಹ ಸಿಗ್ತದೆ. ಯಜ್ಞದಲ್ಲಿ ಧರ್ಮ ಇದ್ರೆ ಮಾತ್ರ ಯಜ್ಞ ಪರಿಪೂರ್ಣತೆ ಆಗ್ತದೆ. ಸಹ ಯಜ್ಞ ಪ್ರಜಾ ಸೃಷ್ಟ್ವಾ ಪುರೋವಾಚ ಪ್ರಜಾಪತಿಃ ಅನೇನ ಪ್ರಸವಿಷ್ಯಧ್ವಂ ಏಷವೋ ಸ್ವಿಷ್ಟಕಾಮಧುಕ್. ಪ್ರಜಾಪತಿಯಾದ ಬ್ರಹ್ಮನೂ ಸಹ ಯಜ್ಞದ ವ್ಯವಸ್ಥೆಯಲ್ಲಿದ್ದಾನೆ. ಅದರಿಂದ ಬ್ರಹ್ಮ ಪ್ರೀತ್ಯರ್ಥವಾಗಿ ಅಥವಾ ಪ್ರಜಾಪತಿ ಪ್ರೀತ್ಯರ್ಥವಾಗಿ ಮಾಡುವಂತಹ ಎಲ್ಲ ಕರ್ಮಗಳು ಭಗವಂತನಿಗೆ ಸೇರುತ್ತದೆ. ಭಗವಂತ ಪ್ರತಿಯೊಂದು ಕರ್ಮಕ್ಕೆ ಏನು ಫಲ ಅದನ್ನು ಕೊಡುತ್ತಾನೆ. ಆದ್ದರಿಂದ ಸತ್ ಕರ್ಮಗಳನ್ನು ಮಾಡಿಕೊಂಡು ಬಂದರೆ ಅದರ ಸತ್ಫಲ ಸಿಗ್ತದೆ ಅಂತ ಹೇಳುವಂಥದ್ದಲ್ಲಿ ಸಂಶಯ ಇಲ್ಲ. ಯಜ್ಞಶಿಷ್ಟಾಶಿನಃ ಸಂತಃ ಮುಚ್ಯಂತೆ ಸರ್ವಕಿಲ್ಬಿಷೈಃ ಭುಂಜತೆ ದೃಶು ಪಾಪಾಯೇ ಪಚಂತ್ಯಾತ್ಮಾತ್ಮಕಾರಣಾತ್. ಒಬ್ಬ ಮನುಷ್ಯ ಭಗವಂತನ ಉದ್ದೇಶಕ್ಕೆ ಮಾಡಿದಂತಹ ಕರ್ಮದಿಂದ ಯಜ್ಞಶಿಷ್ಟಾಶಿನಃ ಸಂತಹ, ಅದರ ಫಲದಿಂದ ಅವ ಸಂತನಾಗ್ತಾನಂತೆ. ಸಂತ ಅಂತ ಹೇಳುವಂತಹದ್ದು ಎಲ್ಲ ಪಾಪಗಳಿಂದ ವಿಮೋಚನೆ ಆಗ್ತಾನೆ. ಮುಚ್ಚಂದೆ ಸರ್ವ ಕಿಲ್ಬಿಷೈ, ಎಲ್ಲ ಕಿಲ್ಬಿಷಗಳಿಂದ ಎಲ್ಲ ದೋಷಗಳಿಂದ ಹೊರಗೆ ಬರ್ತಾನೆ. ಭುಂಜತೇಶ, ಏನು ಅವ ಮಾಡಿಕೊಂಡಿದ್ದಾನೋ ಪಾಪಗಳನ್ನು ಅದರಿಂದೆಲ್ಲ ಹೊರಗೆ ಬರುವಂತಹ ಒಂದು ವ್ಯವಸ್ಥೆಯು, ಆ ಪಾಪಗಳೆಲ್ಲ ಜೀರ್ಣವಾಗಿ ಪುಣ್ಯ ಫಲ ಪ್ರಾಪ್ತಿಯಾಗಲಿಕ್ಕೆ ಯಜ್ಞ ಕಾರಣ ಆಗ್ತದಂತೆ. ಅನ್ನಾದ್ಭವಂತಿ ಭೂತಾನಿ ಪರ್ಜನ್ಯಾದನ್ನ ಸಂಭವಃ ಯಜ್ಞಾದ್ಭವತಿ ಪರ್ಜನ್ಯಃ ಯಜ್ಞಃ ಕರ್ಮ ಸಮುದ್ಭವಃ. ಒಬ್ಬ ನಿಷ್ಠೆಯಿಂದ ಕರ್ಮಗಳನ್ನು ನಡೆಸಿಕೊಂಡು ಬಂದ್ರೆ ಆ ಯಜ್ಞದಿಂದ ಏನು ಫಲ ಅಂತ ಹೇಳ್ತಾನೆ. ಯಜ್ಞಾದ್ ಭವತಿ ಪರ್ಜನ್ಯ, ಯಜ್ಞದಿಂದ ಮಳೆಯಾಗ್ತದೆ, ಮಳೆಯಿಂದ ಅನ್ನ, ಅನ್ನ ಅಂದರೆ ದವಸ ಧಾನ್ಯಗಳು ಸೃಷ್ಟಿಯಾಗ್ತವೆ. ಅನ್ನಾದ್ ಭವಂತಿ ಭೂತಾನಿ, ಅಂತಹ ಅನ್ನದಿಂದ ಭೂತಾನಿ ಅಂತ ಹೇಳಿದ್ರೆ ಪ್ರತಿಯೊಂದು ಜೀವರಾಶಿಗಳು ಸುಖ ಪಡ್ತವಂತೆ. ಆದ್ದರಿಂದ ಪ್ರಧಾನವಾಗಿ ಆ ಯಜ್ಞವನ್ನು ನಿಷ್ಠೆಯಿಂದ ನಡೆಸಿಕೊಂಡು ಯಾರು ಬರ್ತಾನೋ ಅವನಿಗೆ ಈ ಫಲವನ್ನು ಹೇಳ್ತಾನೆ. ಕರ್ಮ ಬ್ರಹ್ಮೋದ್ಭವಂ ವಿದ್ಧಿ ಬ್ರಹ್ಮಾಕ್ಷರ ಸಮುದ್ಭವಂ ತಸ್ಮಾತ್ ಸರ್ವಗತಂ ಬ್ರಹ್ಮ ನಿತ್ಯಂ ಯಜ್ಞ ಪ್ರತಿಷ್ಠಿತಂ. ಯಜ್ಞ ಹೇಗೆ ಮಾಡುವುದು ಅಂತ ಹೇಳಿ ಮುಂದಕ್ಕೆ ಹೇಳ್ತಾನೆ. ನಿತ್ಯಂ ಯಜ್ಞ ಪ್ರತಿಷ್ಠಿತಂ ಕರ್ಮ ಬ್ರಹ್ಮೋದ್ಭವಂ ವಿದ್ಧಿ. ಕರ್ಮ ಅಂತ ಹೇಳುವಂಥದ್ದು ಹೇಗೆ? ಬ್ರಹ್ಮನಿಂದ ಸೃಷ್ಟಿಯಾದಂತಹ ವ್ಯವಸ್ಥೆ ಬ್ರಹ್ಮಾಕ್ಷರ ಸಮುದ್ಭವಂ. ಬ್ರಹ್ಮಾಕ್ಷರಗಳು ಯಾವರು? ಓಂಕಾರ. ಓಂಕಾರದಲ್ಲಿ ಯಾವುದುಂಟು? ಅಕಾರ ಉಕಾರ ಮಕಾರ. ಅಕಾರ ಉಕಾರ ಮಕಾರದಲ್ಲಿ ಸಾತ್ವಿಕ ರಾಜಸ ತಾಮಸ, ಈ ವ್ಯವಸ್ಥೆಗಳಲ್ಲಿ ಕರ್ಮಗಳು ಇರುವಂಥದ್ದು. ತಸ್ಮಾತ್ ಸರ್ವಗತಂ ಬ್ರಹ್ಮ, ಅದೆಲ್ಲವೂ ಬ್ರಹ್ಮದಿಂದ ಸೃಷ್ಟಿಯಾದ್ದು. ಅಂಥ ಸ್ಥಿತಿಯಲ್ಲಿ ಆ ಬ್ರಹ್ಮನ ಉಪಾಸನೆ, ಬ್ರಹ್ಮನಿಗೆ ಸಂಬಂಧಪಟ್ಟ ಬ್ರಹ್ಮ ಅಂತ ಹೇಳಿದರೆ ಶಿವನೂ ಆಗಿರ್ಬೋದು, ವಿಷ್ಣುವೂ ಆಗಿರ್ಬೋದು, ದೇವಿಯೂ ಆಗಿರಬಹುದು, ಯಾವುದೇ ಒಂದು ದೇವರು ಅಂತ ಹೇಳಲಿಲ್ಲ. ಅಂತಹ ಸ್ಥಿತಿಯಲ್ಲಿ ಆ ಬ್ರಹ್ಮನಿಂದ ಸೃಷ್ಟಿಯಾದಂತಹ ಈ ಒಂದು ವ್ಯವಸ್ಥೆ, ಈ ವ್ಯವಸ್ಥೆಯಲ್ಲಿ ಕರ್ಮವನ್ನು ನೀನು ನಡೆಸಿಕೊಂಡು ಬಾ, ನಡೆಸಿಕೊಂಡು ಬಂದು ಯುದ್ಧವನ್ನು ಮಾಡು. ಯುದ್ಧ ಅಂತ ಹೇಳಿದ್ರೆ ಬ್ರಹ್ಮನಿಂದ ಸೃಷ್ಟಿಯಾದಂತಹ ವ್ಯವಸ್ಥೆ. ನನ್ನ ಉದ್ದೇಶ, ನನ್ನ ವ್ಯವಸ್ಥೆ ಯಾಕೆ ಸೃಷ್ಟಿಯಾಯಿತು ಅಂತ ಕೇಳಿದ್ರೆ ಈ ಯುದ್ಧ ಮಾಡಿ ಧರ್ಮವನ್ನು ರಕ್ಷಣೆ ಮಾಡುವಂತಹ ಉದ್ದೇಶಕ್ಕೆ ನಾನು ಸೃಷ್ಟಿಯಾಗಿದ್ದೇನೆ ಅಂತ ಎನ್ನುವ ಭಾವನೆಯಲ್ಲಿ ನೀನು ಯುದ್ಧ ಮಾಡು, ಅದರಿಂದ ನಿಮಗೆ ಬ್ರಹ್ಮೈಕ್ಯ ಆಗ್ತಿ ಅಂತ ಹೇಳುವಂಥದ್ದನ್ನು ಹೇಳ್ತಾನೆ ಕೃಷ್ಣ ಅರ್ಜುನನಿಗೆ. ಏವಂ ಪ್ರವರ್ತಿತಂ ಚಕ್ರಂ ನಾನಾವರ್ತಯತೇಹನಃ ಅಘಾಯುರಿಂದ್ರಿಯಾರಾಮೋ ಚೋಘಂ ಪಾರ್ಥ ಸ ಜೀವತಿ. ಆದ್ದರಿಂದ ಪಾರ್ಥ, ಲೋಕದಲ್ಲಿ ಪ್ರವರ್ತಿಸಿದ ಸೃಷ್ಟಿ ಚಕ್ರ ಇವತ್ತು ಸೃಷ್ಟಿಯಾಗ್ತದೆ, ಪುನಃ ಅದು ಪರಿವರ್ತನೆಯಾಗ್ತದೆ. ಆದ್ದರಿಂದ ಯಾರು ಇಲ್ಲಿ ಶಾಶ್ವತವಾಗಿ ಇರುವುದಿಲ್ಲ. ಅಂತಹ ಸ್ಥಿತಿಯಲ್ಲಿ ಅದನ್ನು ನೀನು ಮನಸ್ಸಿನಲ್ಲಿ ಇಟ್ಟುಕೊಂಡು ಕರ್ಮದಿಂದ ವಿಮುಖನಾಗಬೇಡ, ಕರ್ಮವನ್ನು ಶ್ರದ್ಧಾ ಭಕ್ತಿಯಿಂದ ಮಾಡ್ಕೋ. ಆದ್ದರಿಂದ ನಿನ್ನ ಎಲ್ಲ ಪಾಪಾಯುವಾದಂತಹ ಪುರುಷ ಹೊರಗೆ ಹೋಗಿ ಪುಣ್ಯಾಯುವಂತಹ ಅನುಗ್ರಹ ಸಿಗ್ತದೆ. ಯಸ್ತ್ವಾತ್ಮರತಿ ದೇವಾಸ್ಯಾರ್ ಆತ್ಮತ್ಯ ತೃಪ್ತಶ್ಚ ಮಾನವಃ ಆತ್ಮನ್ಯೇವ ಚ ಸಂತುಷ್ಟಃ ತಸ್ಯ ಕಾರ್ಯನ್ನ ವಿದ್ಯತೆ. ಆದ್ದರಿಂದ ಯಾವ ಮನುಷ್ಯ ಆತ್ಮದಲ್ಲೇ ಪ್ರೀತಿಯನ್ನು ಇಟ್ಟುಕೊಂಡು ಆತ್ಮದಲ್ಲಿಯೇ ತೃಪ್ತನಾಗಿ ಆತ್ಮದಲ್ಲಿಯೇ ಸಂತುಷ್ಟನಾಗಿರ್ತಾನೋ ಅವ ಎಲ್ಲವನ್ನು ಪಡೆಯುತ್ತಾನೆ. ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತೇ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈರ್ನಾರಾಯಣಾಯೇತಿ ಸಮರ್ಪಯಾಮಿ. ಓಂ ತತ್ಸತ್.